ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ನಿಮಗೆ tourist taxi ಸರ್ವಿಸ್ ಅಂದ್ರೆ ಟೂರಿಸ್ಟ್ ಟ್ಯಾಕ್ಸಿನ ಸಬ್ಸಿಡಿ ಸಾಲದಲ್ಲಿ ತಗೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇದುವರೆಗೂ ಕೂಡ ಸಾಕಷ್ಟು ಜನ ಡ್ರೈವರ್ಸ್ ಇರ್ಬೋದು, cab ಸರ್ವಿಸ್ ಮಾಡ್ತಾ ಇರೋರು ಇರ್ಬೋದು, ನೀವು ಫೈನಾನ್ಸ್ಗಳಲ್ಲಿ ಸಾಲನ ತಗೊಬಂದು ಟ್ಯಾಕ್ಸಿ ಸರ್ವಿಸ್ ಅನ್ನು ಮಾಡ್ತಾ ಇದ್ದೀರಾ. ಸೊ ನೀವು ದುಡಿದ ದುಡ್ಡನ್ನು ಅಷ್ಟು ಅಲ್ಲಿಗೆ ಕಟ್ಟೋದಕ್ಕೆ ಆಗ್ತಾ ಇದೆ. ಬಟ್ ಇವತ್ತು ನಿಮ್ಗೆ ಸರ್ಕಾರ ವಿತೌಟ್ ಕೊಲ್ಯಾಟ್ರಲ್ ಸಾಲ ಕೊಡೋದ್ರ ಜೊತೆಗೆ ನಿಮಗೆ ಸಬ್ಸಿಡಿ ಸಹ ಕೊಡ್ತಾ ಇದೆ. ಎಷ್ಟು ಕೊಡುತ್ತೆ, ಯಾವ ವೆಹಿಕಲ್ ಕೊಡುತ್ತೆ, ಎಷ್ಟು ನೀವು ಡೌನ್ ಪೇಮೆಂಟ್ ಮಾಡಬೇಕು, ಅದ್ರದ್ದೆಲ್ಲ ಸಂಪೂರ್ಣ ಚಿತ್ರವನ್ನ ನಾ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರ್ಯಾರು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನೀವು ಈ ಕ್ಷಣನೇ ಸಬ್ಸ್ಕ್ರೈಬ್ ಆಗಿ ಈ ತರದ ಮಾಹಿತಿಗಳನ್ನ ಹೆಚ್ಚೆಚ್ಚು ಪಡೆಯೋಕೆ ಅವಕಾಶ ಆಗುತ್ತೆ. ಸ್ನೇಹಿತರೆ, ಯಾರ್ಯಾರು ಸ್ವಂತ ಗಾಡಿಗಳನ್ನ ಮಾಡಬೇಕು, ಟೂರಿಸ್ಟ್ ಟ್ಯಾಕ್ಸಿಗಳನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀರಾ? ನಾನು ಇದುವರೆಗೂ ಡ್ರೈವರ್ ಆಗಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಈಗ ಒಂದು ಹೊಸ ಗಾಡಿನ ತಗೊಬಿಡೋಣ, ಆದ್ರೆ ಏನ್ ಮಾಡೋದು, ಅಷ್ಟೊಂದು ದೊಡ್ಡ ಬಂಡವಾಳ ನಮ್ಮ ಹತ್ರ ಇಲ್ಲ, ಬ್ಯಾಂಕ್ನವ್ರು ಸಾಲ ಕೊಡಲ್ಲ, ಫೈನಾನ್ಸಲ್ಲಿ ನಾವು ಸಾಲ ತಂದ್ರೆ ತಿಂಗಳ ಕಟ್ಟೋದಕ್ಕೆ ಸರಿಯಾಗಿ ಹೋಗುತ್ತೆ, ಹೇಗೆ ನಾವು ಹೊಸ ಗಾಡಿನ ತರೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಖಂಡಿತ ಹೆದರಬೇಡಿ. ಒಂದು ಅದ್ಭುತವಾದ ಯೋಜನೆ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ನೀವು ಡೌನ್ ಪೇಮೆಂಟ್ ಬಗ್ಗೆ ಹೆದರಬೇಡಿ, ಬ್ಯಾಂಕ್ ಸಾಲ ಕೊಡಲ್ಲ ಅಂತ ಹೇಳಿ ಮೈಂಡ್ ಸೆಟ್ ಮಾಡ್ಕೋಬೇಡಿ. ನೀವು ಎಲಿಜಿಬಲ್ ಇದ್ರೆ ಖಂಡಿತ ಬ್ಯಾಂಕ್ ನಿಮಗೆ ಲೋನ್ ಕೊಡುತ್ತೆ. ಈಗ ಸರ್ಕಾರ ನಿಮಗಾಗಿ ಸಬ್ಸಿಡಿ ಸಹ ಕೊಡ್ತಾ ಇದೆ. ಆ ಸಬ್ಸಿಡಿ ನಮಗೆ ಸಿಗಲ್ಲ ಅಂತನೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಯಾರ್ಯಾರು ಅರ್ಹರಿದ್ರೆ ಎಲ್ಲರಿಗೂ ಸಿಗುತ್ತೆ. ನೀವು 100 ಜನ ಅರ್ಹರಿದ್ರೆ 100 ಜನಕ್ಕೂ ಕೂಡ ಟೂರಿಸ್ಟ್ ಟ್ಯಾಕ್ಸಿಯನ್ನ ಪಡೆಯೋದಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಈ ಸೌಲಭ್ಯನ ಹೇಗೆ ಪಡೆಯೋದ್ರು ಅನ್ನೋದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ. ದಯವಿಟ್ಟು ಈ ಕೊನೆವರೆಗೂ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಯಾರ್ಯಾರು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Tourist taxi service, so commercial vehicles. So ಇವತ್ತು ಪ್ರತಿ ಹಳ್ಳಿ ಪ್ರತಿ ಊರುಗಳಲ್ಲೂ ಕೂಡ ನಡೀತಾ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಸರ್ವಿಸ್. ತುಂಬಾ ಜನ ಈ ಪೆಟ್ರೋಲ್ ಡೀಸೆಲ್ ರೇಟ್ಗಳು ವ್ಯತ್ಯಾಸದಿಂದಾಗಿ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ದಾರೆ. ಆ ಎಲ್ಲ ಸಮಸ್ಯೆಗಳನ್ನ ಮೀರಿ ನಾನು ದುಡಿತೀನಿ, ನಾನು ಮಾಲೀಕ ಆಗ್ತೀನಿ, ನಾನು ಸಾಲನ ವಾಪಸ್ ಕಟ್ತೀನಿ ಅಂತಕ್ಕಂಥ ಶಕ್ತಿ ಯಾರ್ಯಾರಿಗಿದೆ ಅವರೆಲ್ಲರೂ ಕೂಡ ಈ ಸಬ್ಸಿಡಿ ಸೌಲಭ್ಯದ ವಾಹನವನ್ನು ಖರೀದಿ ಮಾಡೋಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಸ್ನೇಹಿತರೆ.
ಈ ಸೌಲಭ್ಯನ ಪಡೆಯಬೇಕಾದ್ರೆ ನಮ್ಗೆ ಏನೇನು ಎಲಿಜಿಬಿಲಿಟಿ ಬೇಕು, ಏನೇನು ಅರ್ಹತೆ ಇರಬೇಕು ಅಂತಂದ್ರೆ, ಮೊದಲನೇದಾಗಿ 18 ವರ್ಷ ಆಗಿರ್ಬೇಕು ಸ್ನೇಹಿತರೆ. ಸೊ ಉಳಿದಂತೆ ಇದು Prime Minister Employment Generation Programme ಅಡಿಯಲ್ಲಿ ಬರೋದ್ರಿಂದ ಆ ಯೋಜನೆಗೆ ಸಂಬಂಧಪಟ್ಟ ಯಾವ್ಯಾವ ದಾಖಲೆಗಳು ಬೇಕು ಅದೆಲ್ಲದೂ ನೀವು ಕೊಡಬೇಕಾಗುತ್ತೆ. ನಾನು ಈಗಾಗಲೇ ಒಂದು PMEGP ಸಂಬಂಧಪಟ್ಟ ಏನೇನು ದಾಖಲೆಗಳು ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಅದು ಆ ಲಿಂಕ್ ಬೇಕಾದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ ಮತ್ತು ಈ ವಿಡಿಯೋ ಮೇಲ್ಗಡೆನೂ ಕೂಡ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಅದನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ಸಂಪೂರ್ಣವಾಗಿ ನೀವು ವಾಚ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಏನೇನು ದಾಖಲೆಗಳು ಬೇಕು ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನಾನು ಹೇಳ್ತಾ ಇರೋ ವಿಷಯ, ನೀವು 100 ಜನ ಇದ್ರೆ 100 ಜನಕ್ಕೂ ನಿಮ್ಗೆ ಕಾರ್ ಸಿಗುತ್ತೆ. ಯಾರ ಹತ್ರ ಶ್ರಮ ಹಾಕೋದಕ್ಕೆ ಶಕ್ತಿ ಇದೆ, ಯಾರಲ್ಲಿ ತಾಳ್ಮೆ ಇದೆ, ಯಾರಲ್ಲಿ ಉತ್ಸಾಹ ಇದೆ, ಅವರೆಲ್ಲರೂ ಕೂಡ ಟೂರಿಸ್ಟ್ ಟ್ಯಾಕ್ಸಿಯನ್ನ ಸಬ್ಸಿಡಿಯಲ್ಲಿ ಖರೀದಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದು ಯಾವ ಯೋಜನೆ, ಎಷ್ಟು ಸಾಲ ಸಿಗುತ್ತೆ, ಎಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. ಯಾರ್ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಮೊದಲನೇದಾಗಿ ಟೂರಿಸ್ಟ್ ಟ್ಯಾಕ್ಸಿಗೆ ನಾವು ತಗೊಳ್ಳೋದಕ್ಕೆ ಏನೇನಿರ್ಬೇಕು ನಮ್ಮ ಹತ್ರ ದಾಖಲೆಗಳು? ಸೊ ರೆಗ್ಯುಲರ್ ಜನರಲ್ ಆಗಿ ಯಾವ್ಯಾವ ದಾಖಲೆಗಳನ್ನ ನಾವು ಹಿಂದೆ ನೋಡಿದೀವೋ ಅದೇ ದಾಖಲೆಗಳೇ ಹೆಚ್ಚಾಗಿ ಬೇಕಾಗ್ತದೆ. Aadhaar card, PAN card, ration card, passbook, ಜೊತೆಗೆ DL. So DL ವಾಹನ ಓಡಿಸೋರಿಗೆ ಬೇಕಾಗುತ್ತೆ. ಇನ್ ಕೇಸ್ ಯಾವುದಾದ್ರೂ ಹೆಣ್ಮಕ್ಳು, ಲೇಡೀಸ್, ನಾನು ಟ್ಯಾಕ್ಸಿ ಕ್ಯಾಬ್ ಸರ್ವಿಸ್ ನಡೆಸಬೇಕು ಅಂತ ಇಚ್ಛೆ ಪಟ್ಟರೆ ಅವರಿಗೂ ಕೂಡ ವಿತೌಟ್ DL ನಮಗೆ ಅಪ್ಲೈ ಮಾಡೋದಕ್ಕೆ ಅವಕಾಶನ ಕಲ್ಪಿಸಿಕೊಡಲಾಗಿದೆ. ಗಾಡಿ ಓಡಿಸೋರಿಗೆ ಮಾತ್ರ DL ಬೇಕು, ಬಿಟ್ರೆ ಮಾಲೀಕರಿಗೆ DLನ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಮೊದಲನೇದಾಗಿ ಎಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕು? ಎಲ್ಲ ಟ್ಯಾಕ್ಸಿ ಕ್ಯಾಬ್ ಮಾಲೀಕರಿಗೆ ಬರೋದು ಎಷ್ಟು ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕು ನಾವು ಅಂತ ಹೇಳಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ನೀವು ಏನಾದರೂ SC, ST, OBC, woman entrepreneurs ಆಗಿದ್ದರೆ 5% ನೀವು ಯಾವ ಗಾಡಿ ತಗೊಳ್ತಿರಲ್ಲ ಅದರ 5% ಅನ್ನು ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ಉದಾಹರಣೆಗೆ ನೀವು ಒಂದು 10 ಲಕ್ಷ ರೂಪಾಯಿದು ಯಾವುದೋ ಒಂದು ವೆಹಿಕಲ್ ಅನ್ನು ತಗೊಳ್ತೀರಾ ಅಂತ ಹೇಳಿದ್ರೆ 10 ಲಕ್ಷಕ್ಕೆ 50,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು. ನಿಮ್ಮ ಮನೆಗೆ ಉಳಿದಿರೋ 9.5 ಲಕ್ಷನ ಬ್ಯಾಂಕ್ ನಿಮಗೆ ಲೋನ್ ಕೊಡುತ್ತೆ. ಅದರ ಜೊತೆಗೆ ಸಬ್ಸಿಡಿ ಕೊಡುತ್ತೆ. ಎಷ್ಟು ಸಬ್ಸಿಡಿ ಕೊಡುತ್ತೆ, ಎಷ್ಟು ಸಬ್ಸಿಡಿ ಬರುತ್ತೆ, ಸೊ ಇದರೆಲ್ಲ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಯಾವ್ದಾವ ಸ್ಪೆಷಲ್ ಕ್ಯಾಟಗರೀಸ್ ಬರುತ್ತೆ, SC, ST, OBC, woman. So ಇವರಿಗೆಲ್ಲ 35% ರೂರಲ್ ಯಾರ್ಯಾರಿದ್ದಾರೆ ಅವ್ರಿಗೆ 35% ಅಂತ. ಅಂದ್ರೆ 10 ಲಕ್ಷಕ್ಕೆ 3.5 ಲಕ್ಷ ನಿಮಗೆ ಸಬ್ಸಿಡಿ ಸಿಗುತ್ತೆ. 3.5 ಲಕ್ಷ ನಿಮಗೆ ಸಬ್ಸಿಡಿ ಸಿಗುತ್ತೆ. ಸೊ ತುಂಬಾ ಜನ OBC ಅಂದ ತಕ್ಷಣನೇ ನಮ್ದು ಬರಲ್ಲ, ನಮ್ದು ಜನರಲ್ ಅಂತಾರೆ ಸಹಜವಾಗಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಯಾರ್ಯಾರುಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬರ್ತಾ ಇದೆ ಅವರೆಲ್ಲರೂ OBC, ಹಿಂದುಳಿದ ವರ್ಗನೇ. Category 1, 2A, 2B, 3A, 3B ಇವರೆಲ್ಲರೂ ಕೂಡ OBC, other backward caste, ಇತರೆ ಹಿಂದುಳಿದ ವರ್ಗ ಅಂತ ಯಾರ್ಯಾರು ಸರ್ಟಿಫಿಕೇಟ್ ಸಿಗ್ತಾ ಇದೆ ಅವರೆಲ್ಲರೂ ಕೂಡ OBCಲಿ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಸೊ ಈ ಯೋಜನೆಯ ಲಾಭವನ್ನ ನಾವೆಲ್ಲರೂ ಪಡ್ಕೋಬೇಕಾಗಿದೆ ಸ್ನೇಹಿತರೆ. ಸೊ ಇದಕ್ಕೆ ಏನ್ ಮಾಡ್ಬೇಕಾಗಿದೆ, ನಾವು ಮೊದಲನೇದಾಗಿ ಅರ್ಜಿಯನ್ನು ಹಾಕಬೇಕು. ಅರ್ಜಿಯನ್ನು ಹಾಕಿ ಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು ಯೋಜನಾ ವರದಿ ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಅದಾದ ನಂತರ ಆ ಅಪ್ಲಿಕೇಶನ್ ಅನ್ನ DLC ಕಮಿಟಿಯಲ್ಲಿ ಅಪ್ರೂವಲ್ ಮಾಡಿ ನಿಮ್ಗೆ ಬ್ಯಾಂಕಿಗೆ ಬರುತ್ತೆ. ಬ್ಯಾಂಕಲ್ಲಿ ನೀವು ಕಮ್ಯುನಿಕೇಟ್ ಮಾಡಿ ಈ ವೆಹಿಕಲ್ ಅನ್ನು ತಗೊಳ್ಳೋದಕ್ಕೆ ಅವಕಾಶನ ಕಲ್ಪಿಸ್ಕೊಡೋದಾಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ಸ್ನೇಹಿತರೆ, ನಿಮ್ಮ ಹತ್ತಿರದಲ್ಲೇ ಯಾರಾದರೂ ಬಿಸ್ನೆಸ್ ಲೋನ್ ಕನ್ಸಲ್ಟೆಂಟ್ಸ್ ಅಥವಾ ಸಬ್ಸಿಡಿ ಲೋನ್ ಕನ್ಸಲ್ಟೆಂಟ್ಸ್ ಇದ್ರೆ ಅವರನ್ನ ಭೇಟಿ ಮಾಡಿ, ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಹೆಚ್ಚಿನ ಮಾಹಿತಿಯನ್ನು ಸಂಪರ್ಕ ಮಾಡಿ. ಅದ್ರ ಜೊತೆಗೆ ನಮ್ದು ಒಂದು ವೆಬ್ಸೈಟ್, ಅಂತರ್ಜಾಲ ತಾಣ ಇದೆ. ಸೊ ಅದರಲ್ಲೂ ಕೂಡ ನೀವು ಸಂಪರ್ಕ ಮಾಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಸ್ನೇಹಿತರೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ಅದರಲ್ಲಿ ನಾವು ಉತ್ತರ ಕೊಡೋ ಪ್ರಯತ್ನ ಮಾಡ್ತೀವಿ. Thank you, thank you, thank you, thank you very much ಸ್ನೇಹಿತರೆ. ಎಲ್ಲರೂ ಕೂಡ ಯಾರ್ಯಾರು ಟ್ಯಾಕ್ಸಿ ಕ್ಯಾಬ್ ಸರ್ವಿಸ್ ಮಾಡ್ತಾ ಇದ್ದೀರಾ, ಈ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಈ ಸೌಲಭ್ಯನ ಬಳಸ್ಕೊಳ್ಳಿ, ಇದ್ರ ಲಾಭನ ಪಡ್ಕೊಳ್ಳಿ. ಸರ್ಕಾರ ನಿಮ್ಗಾಗೆ ಮಾಡಿರ್ತಕ್ಕಂಥದ್ದು, ಇದನ್ನ ಪಡೀರಿ, ಬೆಳೀರಿ. Thank you, ಧನ್ಯವಾದಗಳು.